ಹೊಸಕೋಟೆ ನಗರದ ಹೊರವಲಯದ ಟೋಲ್ ಬಳಿ ಇರುವಂತಹ ಮಾರುತಿ ಸುಜುಕಿ ಅರೇನಾ ಶೋರೂಮ್ಗೆ ಅಪಘಾತವಾಗಿದ್ದಂತಹ XL6 ವಾಹನವನ್ನು ರಿಪೇರಿಗೆಂದು ಬಿಟ್ಟ ಸಂದರ್ಭದಲ್ಲಿ ಇಲ್ಲಿನ ವ್ಯವಸ್ಥಾಪಕರು ನಿಗದಿತ ಸಮಯಕ್ಕೆ ವಾಹನವನ್ನು ರಿಪೇರಿ ಮಾಡಿ ನೀಡದ ಜೊತೆಗೆ ಸೆಕೆಂಡ್ ಹ್ಯಾಂಡ್ ಗೇರ್ ಬಾಕ್ಸನ್ನು ಹಾಕಿಕೊಟ್ಟು ನಮಗೆ ಮೋಸ ಮಾಡಿದ್ದಾರೆ ಎಂದು ನಂದಕುಮಾರ್ ಎಂಬ ಚಾಲಕ ಶೋರೂಮ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ ಘಟನೆ ನಡೆಯಿತು. ಅಪಘಾತವಾಗಿದ್ದ XL6 ವಾಹನವನ್ನು ರಿಪೇರಿಗೆಂದು ಬಿಟ್ಟ ಸಂದರ್ಭದಲ್ಲಿ ಇಲ್ಲಿನ ವ್ಯವಸ್ಥಾಪಕರು ನನಗೆ ನಿಗದಿತ ಸಮಯಕ್ಕೆ ವಾಹನವನ್ನು ರಿಪೇರಿ ಮಾಡಿಕೊಟ್ಟಿಲ್ಲ, ಬದಲಾಗಿ ಸೆಕೆಂಡ್ ಹ್ಯಾಂಡ್ ಗೇರ್ ಬಾಕ್ಸ್ ಹಾಕಿರುವುದರ ಜೊತೆಗೆ ನನಗೆ ಸಾಕಷ್ಟು ಮೋಸವನ್ನು ಸಹ ಮಾಡಿದ್ದಾರೆ. ಪ್ರಮುಖವಾಗಿ ಇನ್ಶೂರೆನ್ಸ್ ಸಹ ಕ್ಲೇಮ್ ಮಾಡಿಕೊಂಡಿದ್ದು ವಾಹನವನ್ನು ನಿಗದಿತ ಸಮಯಕ್ಕೆ ಕೊಡದೆ ಸಾಕಷ್ಟು ಸತಾಯಿಸಿದ್ದಾರೆ. ಇದರಿಂದ ನನ್ನ ಜೀವನಕ್ಕೆ ಸಾಕಷ್ಟು ತೊಂದರೆಯಾಗಿದೆ ಎಂದು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇವರೊಂದಿಗೆ ಅವರ ಸ್ನೇಹಿತರು ಸಹ ಆಗಮಿಸಿ ಶೋರೂಮ್ನ ವ್ಯವಸ್ಥಾಪಕರ ವಿರುದ್ಧ ತೀವ್ರ ಆಕ್ರೋಶವನ್ನು ಹೊರಹಾಕಿದ್ರು.
ಇದು ಆಕ್ಸಿಡೆಂಟ್ ಆಯಿತು, ಗಾಡಿ ಬಿಟ್ಟೆ. ನನಗೆ ಯಾವಾಗನ ಇವ್ರ ಹತ್ರ ಗಾಡಿ ಬಿಟ್ಟರೆ ನಮ್ಗೆ ಕೊಟ್ಬಿಡ್ತಾರೆ ಅನ್ನೋ ನಂಬಿಕೆ ಮೇಲೆ ಗಾಡಿ ಬಿಟ್ಟೆ. ಇವರು ಏನು ಹೇಳ್ತಾ ಇದ್ದಾರೆ, ಗಾಡಿ ಬಿಟ್ಟಾಗಿಂದ ಸರ್ ನನಗೆ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಮನ್ಸಿಗೆ ತುಂಬ ನೋವು ನೋವು ಮಾಡ್ತಾರೆ. ಬಂದರೆ ಇಲ್ಲಿ ನಾವು ಇಲ್ಲಿರೋವರೆಗೂ ಸುಮ್ಮನೆ ಇರ್ತಾರೆ. ನಾವು ಹೋದ್ಮೇಲೆ ನಮ್ಮನ್ನೇ ಆಡಿ ನಗಿತಾರೆ, ಏ ಅವ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಬಿಡು, ಏನು ಕೇಳೋಕ್ಕಾಗಲ್ಲ ಬಿಡು. ಸರ್, ನಾವು ಕಷ್ಟಪಟ್ಟು ಸಾಲ ಮಾಡಿ ಇವಾಗೂ ಲೋನ್ ಕಟ್ತಾ ಇದೀವಿ ಸರ್. ಇನ್ನೂ 8 ಲಕ್ಷ ಲೋನ್ ಇದೆ ಆ ಗಾಡಿ ಮೇಲೆ. ನಮಗೆಲ್ಲ ಮಾಡಿದ್ರು ಕೂಡ ಈ ಮಂಜು ಅಂತ ನೋಡಿ ಚರಣ್ ಇದ್ದಾರಲ್ಲ, ಏನು ಹೇಳ್ತಾರೆ, ಅಣ್ಣ ನಾನು ಕೊಟ್ಬಿಡ್ತೀನಿ, ಅಣ್ಣ ನಾಳೆ ಬಾ, ನಾಳೆ ಕೊಟ್ಬಿಡ್ತೀನಿ, ಅಣ್ಣ ನಾಳಿದ್ದು ಬಾ. ಸರ್, ಇದೇ ಥರ ಮನ್ಸಿಗೆ ತುಂಬ ನೋವು ಮಾಡಿ ಎಷ್ಟು ಹೇಳೋಕ್ಕಾಗ್ತಿಲ್ಲ. ದಿನ ನಮ್ಗೆ ಪ್ರಾಣ ಹಿಂಸೆ ಸರ್, ತಡ್ಕೊಳಕ್ಕಾಗಲ್ಲ. ನಾವೇ ಅಣ್ಣ ನಾನು ನಮ್ಮ ಬೇರೆ ಕೆಲಸವಿದೆ, ಇದರಿಂದ ಈ ಗಾಡಿಯಿಂದ ನಾವು ಸಂಪಾದನೆ ಮಾಡ್ತೀರಿ, ಏನು ನಾವು ಮಾಡ್ಕೊಂಡು ನಮ್ಗೆ ವ್ಯವಸ್ಥೆ ಅಂದ್ರೆ ಅಣ್ಣ ನಾಳೆ ಆಗ್ಬಿಡ್ತದೆ ಅಣ್ಣ. ನಾ ಅಲ್ಲಿ ಯಾರು ಕರ್ಕೊಂಡು ಹೋದ್ರು, ಯಾರು MD ಹತ್ರ ಮಾತಾಡೋಕ್ಕೆ, ಅವ್ರು ಹೇಳ್ತಾರೆ ಈ ಗಾಡಿ ಅಷ್ಟೊಂದೆಲ್ಲ ಬಾಳಲ್ಲ, 10 ಲಕ್ಷ ಕೊಡ್ತೀನಿ ಅಂತಾರೆ. ಸರ್, ಗಾಡಿ ಪ್ರಾಬ್ಲಮ್ ಮಾಡಿ ಅದು ಇವರು ಕಂಪ್ನಿಯವರೇ ನಾನು ಗೇರ್ ಬಾಕ್ಸ್ ಹಾಳು ಮಾಡಿರೋದು. ಈಗ ಕೇಳಿದ್ರೆ ನನಗೆ ಸರ್ ನನ್ನ ಗಾಡಿ ರೀಪ್ಲೇಸ್ ಮಾಡ್ಕೊಡಿ, ಬಂಪರ್ ಟು ಬಂಪರ್ ಇದೆ, ನನ್ಗೆ ಯಾಕೆ ಈ ಥರ ತೊಂದರೆ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ, ಸರ್ ನಮ್ಮ ಕಡೆಯಿಂದ ತೊಂದರೆ ಆಗಿದೆ ಕರೆಕ್ಟು, ನಿಮ್ಮ ಗಾಡಿ ವ್ಯಾಲ್ಯೂಯೇಷನ್ ಕಮ್ಮಿ ಆಗಿಬಿಟ್ಟಿದೆ, ಈಗ ನಾವು ಅಷ್ಟೇ ಕೊಡೋದು, 11 ಲಕ್ಷ ಕೊಡೋದು. ಹಾಗೆ ಹೀಗೆ ನಮ್ಗೆ ತುಂಬ ಹೇಳೋಕ್ಕಾಗಲ್ಲ ಸರ್.
ದೊಡ್ಡ ಫ್ರಾಡ್ ಕಂಪ್ನಿ ಇದು ಬಿಮಲ್ ಶೋರೂಮ್ ಅಂತ ದೊಡ್ಡ ಫ್ರಾಡು. ದೊಡ್ಡ ಫ್ರಾಡಲ್ಲಿ ಮಂಜುನಾಥ್ ಅಂತ ಒಬ್ಬ ಇದ್ದಾರೆ, ಚರಣ್ ಅಂತ ಒಬ್ಬ ಇದ್ದಾರೆ. ಇವರಿಬ್ರು ದೊಡ್ಡ ಫ್ರಾಡ್ಗಳು. ಇದು ಬಂದು 6ನೇ ತಿಂಗಳಲ್ಲಿ ಆಗಿರೋದು, ಇವತ್ತು 4 ತಿಂಗಳಾಗೈತೆ. ಗಾಡಿ ಇನ್ಸೂರೆನ್ಸು ಕ್ಲೈಮ್ ಆಗಿ 3.5 ಲಕ್ಷ ದುಡ್ಡು ಎಲ್ಲ ಸ್ಯಾಂಕ್ಷನ್ ಆಗಿದೆ. ಇವರು ಗೇರ್ ಬಾಕ್ಸ್ ಆಗೋಯ್ತೆ ಅಂದ್ಬಿಟ್ಟು ಗೇರ್ ಬಾಕ್ಸ್ ರಿಪೇರಿ ಮಾಡಿದ್ರೆ ಕಂಪ್ನಿಯವ್ರು ಹೇಳ್ತಾರೆ ಗೇರ್ ಬಾಕ್ಸ್ ರಿಪೇರಿನೇ ಮಾಡೋಕ್ಕಾಗಲ್ಲ, ನೀವು ಬೇರೆ ಎಕ್ಸ್ಚೇಂಜ್ ಕೊಡಬೇಕಾಯ್ತು, ನೀವು ಯಾರು ಬಿಚ್ಚಕ್ಕೆ ಅಂದ್ಬಿಟ್ಟು ಕಂಪ್ನಿಯವ್ರು ಬೈತಿದ್ದಾರೆ. ಆಮೇಲೆ ಗೇರ್ ಬಾಕ್ಸು ಹೊಸದು ಕೊಟ್ಟಿದ್ದಾರೆ. ಹೊಸದು ನೀವು ಮಾರ್ಕೊಂಡು ಅದನ್ನು ರಿಪೇರಿ ಮಾಡ್ತಾವ್ರೆ ಇವರು. ರಿಪೇರಿ ಮಾಡಿ 4 ತಿಂಗಳಿಂದ ಇದುವರೆಗೂ ರಿಪೇರಿ ಮಾಡಿ ಗಾಡಿ ಕೊಟ್ಟಿಲ್ಲ. ಹೊಸಕೋಟೆಯಲ್ಲಿ ಇನ್ಸೂರೆನ್ಸು 4 ಲಕ್ಷ 3.5 ಲಕ್ಷ ಕ್ಲೈಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವ್ರು ಆಲ್ರೆಡಿ ಎಲ್ಲಾನು. ಇದೇ ರೀತಿ ಹೊಸಕೋಟೆಯಲ್ಲಿ ಸುಮಾರು ಒಂದು 20-30 ಜನ ಇಲ್ಲಿ ಕಂಪ್ಲೇಂಟ್ ಮಾಡಿ ಜಗಳ ಎಲ್ಲ ಮಾಡಿದ್ದಾರೆ. ಈಗ ಶೋರೂಮ್ ಬರ್ತಾರೆ, ಸರ್ವಿಸ್ ಮಾಡಾಗ ಗಾಡಿಗಳು ಬಿಡ್ತಾರೆ, ರಿಪೇರಿಗಳು ಬಿಡ್ತಾರೆ. ಆ ಗಾಡಿಯಲ್ಲಿ ಇರ್ತಕ್ಕಂಥ ಏನು ಪೇರ್ ಪಾರ್ಟ್ಸ್ಗಳಾಗ್ಬೋದು, ರಿಪೇರಿಯಲ್ಲಾಗ್ಬೋದು, ಎಲ್ಲ ಬಿಚ್ಕೊಂತಾರೆ. ಬಿಚ್ಬಿಟ್ಟು ಇವರು ನಾಳೆ ಬರ್ರಿ ನಾಳೆಗೆ ಬರ್ರಿ ಅಂತ ಹೇಳ್ಬಿಟ್ಟು ಶಿವಾಜಿನಗರದಲ್ಲಿ ಹೋಗಿ ಗುಜರಿ ಸಾಮಾನು ತಗೊಂಬಂದು ಈ ಬಿಮಲ್ ಶೋರೂಮ್ ಅಂತ ದೊಡ್ಡ ಕಂಪ್ನಿಗೆ ಮಸಿ ಬಳಿತಾವನೆ ಇವ್ನು ಮಂಜುನಾಥ್ ಅನ್ನೋನು. ಇದರಿಂದ ಎಲ್ಲ ದುಡ್ಡು ಮಾಡ್ಕೊಂಡು ಇಲ್ಲಿರೋಂಥ ಮ್ಯಾನೇಜ್ಮೆಂಟ್ ಆಗ್ಬೋದು, ಇಲ್ಲಿರೋಂಥ ವರ್ಕರ್ಸ್ ಆಗ್ಬೋದು, ಇವರೆಲ್ಲ ದೊಡ್ಡ ಫ್ರಾಡ್ ಕಂಪ್ನಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಗಲ್ ದರೋಡೆ ಮಾಡ್ತಾ ಇದ್ದಾರೆ ಇವರೆಲ್ಲರೂ. ಅದರಿಂದ ಯಾವುದೇ ರೀತಿ ಒಂದು ಇನ್ಶೂರೆನ್ಸ್ ಕ್ಲೈಮ್ ಆಗಿ ಗಾಡಿ ಬರ್ಬೇಕಂದ್ರೆ 20 ದಿವಸ ಅಷ್ಟೇ. ಬಂಪರ್ ಟು ಬಂಪರ್ ಇದೆ ಗಾಡಿ, 2 ವರ್ಷ ಆಗಿರೋದು ಗಾಡಿ ಬಂದು. 2 ವರ್ಷಕ್ಕೆ ಇವರು ಬಂಪರ್ ಟು ಬಂಪರ್ ಗಾಡಿ ಇದೆ, ಅದನ್ನ ಕೊಡ್ಬೇಕಾಯ್ತು, ಇದುವರೆಗೂ ಕೊಟ್ಟಿಲ್ಲ. 4 ತಿಂಗಳಿಂದ ಇವ್ರು ಮಾಡ್ತಾನೆ ಇದ್ದಾರೆ, ಬೋಗಸ್ ಮಾಡ್ಕೊಂಡಿದ್ದಾರೆ. ಪಾಪ ಇದನ್ನ 4 ತಿಂಗಳಿಂದ EMI ಕೊಟ್ಟಿಲ್ಲ, ಸಂಬಳ ಕೊಟ್ಟಿಲ್ಲ, ದುಡಿಯೋಕೆ ಹೋಗಿ ಗಾಡಿಯಲ್ಲಿ ದುಡ್ಕೊಂಡು ತಿಂತಾ ಇದ್ದ. 4 ತಿಂಗಳಿಂದ ದುಡ್ಕೊಂಡು ಸಂಪಾದನೆ ಇಲ್ಲ, ಹೆಂಡತಿ ಮಕ್ಳಿಗಿಲ್ಲ, ಊಟ ಇಲ್ಲ, ಕರೆಂಟ್ ಬಿಲ್ ಇಲ್ಲ, ಮಕ್ಕಳ ಫೀಸ್ ಕಟ್ಟಿಲ್ಲ, ಮಕ್ಕಳನ್ನೆಲ್ಲ ಸ್ಕೂಲಿಂದ ಆಚೆ ನಿಲ್ಸಾರೆ. ಈ ಬಿಮಲ್ ಕಂಪ್ನಿಯವರು ಇದಕ್ಕೆ ನೇರವಾದ ಹೊಣೆ. ಇವ್ರ ಸಂಸಾರಕ್ಕೆ ಯಾರು ಹೊಣೆ, ದುಡ್ಡಿಗೆ ಯಾರು ಹೊಣೆ? ಇವ್ರು ಈ ತರ ಬೋಗಸ್ ಮಾಡ್ಕೊಂಡಿದ್ದಾರೆ. ದೊಡ್ಡ ಚೀಟಿಂಗ್ ಕಂಪ್ನಿ ಅಂದ್ರೆ ಬಿಮಲ್ ಕಂಪ್ನಿ. ಬಿಮಲ್ ಕಂಪ್ನಿಯಲ್ಲಿ ಮಂಜುನಾಥ್ ಅಂತ ದೊಡ್ಡ ಫ್ರಾಡು, ದೊಡ್ಡ ಮೋಸಗಾರ, 420 ಇವನು. ಇಂಥ 420 ನಿಕ್ಕೊಂಡಿದ್ದಾರೆ ಬಿಮಲ್ ಕಂಪ್ನಿಯವರು. ಆದಷ್ಟು ಬೇಗ ಅವ್ರ ಬಗ್ಗೆ ಕಾನೂನು ಪ್ರಕಾರ ಎಚ್ಚರಿಕೆ ತಗೊಂಡು ಕಾನೂನು ಹೊರಿಸ್ಬೇಕು. ಮತ್ತು ಎಲ್ಲ ಸಾರ್ವಜನಿಕರು ಯಾರಿದ್ರೆ ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಇವ್ರ ವಿರುದ್ಧವಾಗಿ ಯಾರ್ಯಾರು ಅನ್ಯಾಯ ಆಗಿದೆ ಅವರೆಲ್ಲ ನಿಮ್ಮ ನ್ಯಾಯನ ನೀವು ಒದಗಿಸ್ಕೊಬೋದು.
ಅದು ಈಗ ಮಾರಿದ 15 ಲಕ್ಷ ಚೆನ್ನಾಗಿ ಅವ್ರು ರೆಡಿ ಮಾಡಿ ಹೊಸ ನಮ್ಗೆ ಗೇರ್ ಬಾಕ್ಸ್ ಹಾಕ್ಕೊಟ್ರೆ ನಮಗೆ 15 ಲಕ್ಷ ರೂಪಾಯಿ ಈಗ ಗಾಡಿ ನಾವು ಮಾರ್ಬೋದು ಸರ್ ಯಾರಿಗಾನ. ಆದರೆ ಯಾವುದೇ ಕಾರಣಕ್ಕೂ ಇವ್ರು ಕೊಡಿದ್ರೆ ನಮಗೆ 4 ತಿಂಗಳು ಮಾನಸಿಕವಾಗಿ ತೊಂದರೆ ಮಾಡ್ತಾ ಇದ್ದಾರೆ. ಈ ತಡ್ಕೊಳಕ್ ಆಗ್ತಾ ಇಲ್ಲ, ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಮ್ಗೆ ಅಷ್ಟು ನೋವಾಗ್ತದೆ. ಇವು ನಮ್ಮ ಗಾಡಿ ಇದ್ರೆ ನಾವು ಎಲ್ಲನ ಆಚೆ ಹೋಗೋಕ್ಕಾಗೋದು, ಬರೋಕ್ಕಾಗಲ್ಲ, ಅದರಿಂದ ದುಡಿತೀರಿ, ಏನೋ ಮಾಡ್ತೀರಿ. ಈಗ ಅದು ಮಾಡೋಕ್ಕಾಗ್ತಾ ಇಲ್ಲ ಸರ್, ತುಂಬ ಕಷ್ಟ ಆಗಿದೆ. ಕೇಳಿದ್ರೆ ಇವ್ರು ಏನೋ ಒಂದು ಹೇಳ್ತಾರೆ ನಮಗೆ, ಇಲ್ಲಿ ಬಂದ್ರೆ ಏನೋ ಒಂದು ನಮ್ಮನ್ನ ಆಡಿ ನಗಿತಾರೆ ಸರ್. ಅವರೇ ಏನೋ ಬಂದ್ರೆ, ಏ ಬಂದ ಬಿಡು ಹೋದ ಅವನು, ಬಂದ ಬಿಡು ಹೋದ, ನಮ್ಗೆ ಯಾವುದೇ ಥರ ಏನು ರೆಸ್ಪಾನ್ಸ್ ಇಲ್ಲ. ಏನು ಕೇಳಿದ್ರು ಈಗೂ ಅಷ್ಟೇ ಸರ್. ಈಗ ನೋಡ್ಕೊಳ್ಳಿ, ಇಷ್ಟೆಲ್ಲ ಹೇಳಿದಾರಲ್ಲ, ಈಗೂ ರೆಸ್ಪಾನ್ಸ್ ತಗೊಂತಾ ಇಲ್ಲ ಅವರು. ಅಣ್ಣ ಇನ್ಶೂರೆನ್ಸ್ ಸಮೇತ ಕ್ಲೈಮ್ ಮಾಡ್ಬಿಟ್ಟಿದ್ದಾರೆ ಅಣ್ಣ, ಇನ್ಶೂರೆನ್ಸ್ ಸಮೇತ ಕ್ಲೈಮ್ ಮಾಡ್ಬಿಟ್ಟಿದ್ದಾರೆ. ಗಾಡಿ ಮಾತ್ರ ರೆಡಿ ಆಗಿಲ್ಲ. 3 ಲಕ್ಷ ಚೇಂಜ್ ಕ್ಲೈಮ್ ಮಾಡ್ಬಿಟ್ಟಿದ್ದಾರೆ, ಗಾಡಿ ಮಾತ್ರ ಕೈಗೆ ಕೊಡ್ತಾ ಇಲ್ಲ. ಈ ಅಣ್ಣ 6-7 ಸಲ ಅಸೆಂಬಲ್ ಬಿಚ್ಚಿ ರೆಡಿ ಮಾಡಿದಾರೆ ಅಣ್ಣ. ಗಾಡಿ ಏನಾಗಬೇಕು, 6-7 ಸಲ ಬಿಚ್ಚಿ ರೆಡಿ ಆದ್ರೆ ಗಾಡಿ ಸ್ಕ್ರಾಪ್ ಆದಂಗೆ ಲೆಕ್ಕ ಅದು. ಸರ್ ನಮ್ಗೆ ತೊಂದರೆ ಆಗಿದೆ, ನಮ್ಗೆ ಏನೋ ಒಂದು ಪರಿಹಾರ ಕೊಡಿ ಅಂದ್ರೆ ಕೊಡ್ತೀನಿ, ಏನೋ ಒಂದು ಮಾಡ್ತೀನಿ, ಏನೋ ಒಂದು ಮಾಡ್ತೀನಿ, ಇಷ್ಟೇ ಸರ್. ನಮ್ಗೆ ಯಾವುದೇ ಥರ ಏನು ಪರಿಹಾರನೇ ಇಲ್ಲ.
ಇನ್ಶೂರೆನ್ಸ್ ಆದ್ಮೇಲೆ ಹೊಸದು ಹಾಕ್ಬೇಕಲ್ಲ.
ಈ ಮಂಜು ನೋಡಿ ಅಲ್ಲಿ ನಿಂತಿದ್ದ ಮಂಜು ಮತ್ತೆ ಚರಣ್ ಇವರೇ ಹೇಳೋದು, ಏನೋ ಒಂದು ಪರಿಹಾರ ಕೊಡ್ತೀನಿ ಸರ್. 15 ಲಕ್ಷ ರೂಪಾಯಿ ಗಾಡಿನ 10 ಲಕ್ಷ ಕೊಡ್ತೀನಿ, 11 ಲಕ್ಷ ಕೊಡ್ತೀನಿ, 12 ಲಕ್ಷ ಏನೋ ಒಂದು ಕರೆಕ್ಟಾಗಿಲ್ಲ ಸರ್. ಅದು ನಮ್ಗೆ ಎಷ್ಟು ನೋವು ಅಂದರೆ ಮಾನಸಿಕವಾಗಿ ತೊಂದರೆ. ಇಲ್ಲಿ ಪ್ರತಿದಿನ ಸರ್ ವಾರಕ್ಕೆ 5 ಸಲ ಬರ್ಬೇಕು ಸರ್. ಇಲ್ಲಿ ಬಂದರೂ ಕೂಡ ಏನು ಒಳ್ಳೆಯ ರೆಸ್ಪಾನ್ಸ್ ಇಲ್ಲ. ಈಗ ಬೆಳಗ್ಗೆಯಿಂದ ನಾವು ಎಲ್ಲರೂ ನಮ್ಮ ಅಣ್ಣವ್ರನ್ನೆಲ್ಲರನ್ನ ಕರ್ಕೊಂಬಂದು ನಿಂತ್ಕೊಂಡ್ರೆ ಬೆಳಗ್ಗೆಯಿಂದ ಏನು ರೆಸ್ಪಾನ್ಸ್ ಇಲ್ಲ, ಬರೀ ಫೋನ್ ಮಾತಾಡೋದು, ಹಾಂ ಅಣ್ಣ ಬರ್ತಾ ಇದ್ದಾರಂತೆ. ಈಗೂ ಸರ್ ಈಗೂ ಬರ್ತಾ ಇದ್ದೇನೆ ಅಂತಾನೆ MD ಹೇಳ್ತಾ ಇದ್ದಾರೆ. ಯಾವುದೇ ಥರ ಒಂದು ರೆಸ್ಪಾನ್ಸ್ ಇಲ್ಲ, ಏನೂ ಇಲ್ಲ ಸರ್. ಯಾಕಂದರೆ ಇಷ್ಟು ಈ ಬಡವ್ರು ಯಾರನ್ನ ಬಂದರೆ ಇಲ್ಲಿಗೆ ಈ ಥರ ಮೋಸ ಮಾಡ್ತಾರೆ ಅಂದರೆ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿಲ್ಲ ಸರ್. ಬೆಮ್ಮಲ್ ಶೋರೂಮಲ್ಲಿ ಒಳ್ಳೆ ತುಂಬ ಜನ ಇದ್ದಾರೆ ಅನ್ಕೊಂಡೆ. ಈ ಥರ ನೋಡ್ತಾ ಇದ್ರೆ ಫುಲ್ ಫ್ರಾಡ್ ಸರ್, ಇದು ಫುಲ್ ಫ್ರಾಡ್, ಫುಲ್ ಮೋಸ. ನಿಜವಾಗ್ಲೂ ಮಾರುತಿಗೆ ಅವಮಾನ ಸರ್ ಇದು. ಈ ಥರ ಅವ್ರನ್ನೆಲ್ಲ ನಾವು ಮಾಡ್ಕೊಂಡಿರೋದು ಇವ್ರನ್ನ ಸರ್. ನಮ್ಮಂಥ ಬಡವರೆಲ್ಲ ಏನು ಮಾಡ್ಬೇಕು ಹೋಗಿ ಈ ಥರ ಮಾಡಿದಾಗ, ಮೋಸ ಮಾಡಿದಾಗ ಸರ್? 19 ಲಕ್ಷ ಕಾರ್ ಸರ್ ಅದು. ಇನ್ನು ಕಾರ್ ಮೇಲೆ 7-8 ಲಕ್ಷ ಲೋನ್ ಇದೆ ಅದ್ರ ಮೇಲೆ. ನಾವೇನು ಮಾಡ್ಬೇಕು ಸರ್ ಹೋಗ್ಲಿ? ಎಲ್ಲ ಇದೆ ನಂದು, ನಮ್ಮ ಎಕ್ಸ್ಟೆಂಡ್ ವಾರಂಟಿ ಇದೆ, ಇನ್ಶೂರೆನ್ಸ್ ಇದೆ, ಎಲ್ಲ ಇದೆ. ಏನಿದ್ರು ಕೂಡ ಅವರು ಏನು ತಲೆನೇ ಕೆಡ್ಸ್ಕೊಂತ ಇಲ್ಲ, ಏನು ತಲೆನೇ ಕೆಡ್ಸ್ಕೊಂತ ಇಲ್ಲ. ಆಯಿತು ಮಾಡ್ತೀನಿ ಮಾಡ್ತೀನಿ, ಯಾವುದೇ ಥರದ್ದಿಲ್ಲ ಸರ್. ನೋಡಿ ಯೋಚನೆ ಮಾಡಿ, ಈಗ ಅವರೇ ಇನ್ಶೂರೆನ್ಸ್ ಕ್ಲಿಯರ್ ಮಾಡಿದಾರೆ ಅಂದ್ರೆ ಮೋಸ ನೋಡಿ ಸರ್. ಮಾಡ್ಬಿಟ್ಟು ತಿರ್ಗಾ ನಮ್ಗೆ ಮೋಸ ಮಾಡ್ತಾ ಇದ್ದಾರೆ. ಪೊಲೀಸ್ ಫೋನ್ ಮಾಡ್ತಾರೆ, ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ ಬನ್ನಿ ಅಂತ. ಸರ್ ನಾವು ಕೇಳಕ್ ಬಂದ್ರೆ ಗಲಾಟೆ ಮಾಡ್ತಾ ಇದ್ದೀನಿ ಬನ್ನಿ ಅಂತ ಪೊಲೀಸ್ ಫೋನ್ ಮಾಡ್ತಾರೆ ಸರ್. ಅವರೇ ಬಂದ್ಬಿಟ್ಟು ಹೇಳಿದ್ರು, ಇಲ್ಲ ಇವನೇ ಪ್ರಾಬ್ಲಮ್, ಇವನೇ ಫ್ರಾಡ್ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಗೆ ನ್ಯಾಯ ಬೇಕು ಸರ್. ನನ್ಗೆ ಒಳ್ಳೆ ನನ್ಗೆ ಅಮೌಂಟ್ ಕೊಟ್ಟು ನಾನು ಬೇರೆ ಬೇರೆ ಗಾಡಿ ತೊಗೊಬೇಕು, ನಾನು ಅದಕ್ಕೆ ಒಂದು ಪರಿಹಾರ ಕೊಡ್ಬೇಕು. ನನಗೆ ಹೊಸ ಗೇರ್ ಬಾಕ್ಸ್ ಹಾಕೊಳ್ಳಿ, ಇಲ್ಲ ನನ್ಗೆ ಹೊಸ ಗಾಡಿ ಕೊಳ್ಳಿ ಸರ್. ನಾವು ಬೇರೆ ಏನು ಕೇಳ್ತಾ ಇಲ್ಲ. ನಮ್ಗೆ ತುಂಬ ನೋವಾಗ್ತಾ ಇದೆ, ಹೇಳ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಮೋಸ ಮಾಡ್ತಾ ಇದ್ದಾರೆ ಇವರು.